ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ವ್ಲಾಗ್ ಎಲ್ಲ ಮಾಡೋದು ತುಂಬ ದಿನ ಆಯಿತು. ಹಾಗೆ ಇವಾಗ ಸಿಂಪಲ್ ಆಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಎಲ್ಲರ ಜೊತೆ ಮಾತಾಡಬೇಕಂತೇಳಿ ವ್ಲಾಗ್ ಮಾಡ್ತಿದ್ದೇನೆ. ವಿಷಯ ಏನಿಲ್ಲ, ಇಲ್ಲಿ ನೋಡಿ, ಫಿಶ್ ಫ್ರೈ ಮಾಡ್ತಾ ಇದ್ದೀನಿ ನಾನು. ನಾನು ಇವಾಗ ಫಿಶ್ ತಂದೆ ಮಾರ್ರೆ. ಇವಾಗ ಶೋರೂಮಿಗೆ ಹೋಗ್ಲಿಕ್ಕಿತ್ತು. ಹೋಗಿ ಬರುವಾಗ ಫಿಶ್ ಇದು ನೆನಪಾಯಿತು. ನೆನಪಾಗಿ ನೈಟ್ ಊಟಕ್ಕೆ ಅಂತೇಳಿ ತಂದಿರೋದು. ಇವಾಗ ಫಿಶ್ ನೋಡಿದ ತಕ್ಷಣ ನನಗೆ ಜೋರು ಹಸಿವಾಯಿತು ಮಾರ್ರೆ. ಮಧ್ಯಾಹ್ನ ಊಟ ಮಾಡಿದ್ದೇನೆ ಇಲ್ವಾ ಅಂತ ಅದು ಕೂಡ ನೆನಪೇ ಆಗಲಿಲ್ಲ. ಅದಕ್ಕೋಸ್ಕರ ಬಂದು ಎರಡು ಫಿಶನ್ನು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡಿ ಇವಾಗ ಊಟ ಬೇರೆ ತಟ್ಟೆಗೆ ಹಾಕಿಟ್ಟಿದ್ದೇನೆ. ಹಾಗೆ ಇನ್ನು ಚಂದ ಭರ್ಜರಿಯಾಗಿ ಒಂದು ಫಿಶ್ ಫ್ರೈ ಮಾಡಿ ಊಟ ಮಾಡಬೇಕಂತ ಇದ್ದೇನೆ. ಹಾಗೆ ಚೆನ್ನಾಗಿ ಫ್ರೈ ಆಗ್ತದೆ ಇದೆ ನೋಡಿ. ಗಮ್ಮ. ನಿಮ್ಗೆ ಕೂಡ ಆಸೆ ಆಗುತ್ತಾ ಫಿಶ್ ತಿನ್ನೋಕ್ಕೆ? ಹಾಗೆ ಮತ್ತು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಇವಾಗ Sowjugowda Vlogsಗೆ 8000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದು 2000 ಸಬ್ಸ್ಕ್ರೈಬರ್ ಆದರೆ 10,000 ಸಬ್ಸ್ಕ್ರೈಬರ್ ಆಗ್ತದೆ. ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಮ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲೆಲ್ಲ ಹಾಕಿ ನನ್ನ ಯೂಟ್ಯೂಬ್ ಬ್ಲಾಗ್ ಇದು ಲಿಂಕ್. ಆವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಕಾಂಟ್ಯಾಕ್ಟಲ್ಲಿ ಇರುವವರೆಲ್ಲ ನೋಡ್ತಾರೆ ಅಲ್ಲ, ನೋಡಿ ಇದೊಂದು ಮುದ್ದಿನ ಹುಡುಗಿ, ಪಾಪದ ಹುಡುಗಿ ಅಂತೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ನೀವು ಕೂಡ ಫಿಶ್ ತಿಂತೀರಂತ ಅಂದ್ಕೊಳ್ತೀನಿ. ಒಬ್ಬೊಬ್ಬರು ನಾನ್ ವೆಜ್ ತಿನ್ನಲ್ಲ, ಖಾಲಿ ವೆಜ್ ಅಂತ ಎಲ್ಲ ಹೇಳ್ತಾರೆ. ಇದು ವೆಜ್ ಇದ್ದವರಿಗೆ ನಾನ್ ವೆಜ್ ನೋಡುವಾಗ ಒಂಥರ ಆಗೋದು, ಈ ಮೀನು ತಿಂತಾರ, ಕೋಳಿ ತಿಂತಾರ? ಅದೇ ಫಿಶ್ ಮೀನೆಲ್ಲ ತಿನ್ನುವರಿಗೆ ತರಕಾರಿ ಆಗುದೇ ಇಲ್ಲ. ನನಗೆ ಒಂದು ದಿನ ಎಲ್ಲ ಆಗ್ತದೆ ಆಯಿತಾ ತರಕಾರಿ. ಡೈಲಿ ತರಕಾರಿ ಅಂತ ಹೇಳಿದರೆ ತುಂಬ ಬೇಸರ ಆಗ್ತದೆ ನನಗೆ. ಅದಕ್ಕೋಸ್ಕರ. ಹಾಂ, ಗಮ್ಮ ಬರ್ತಾ ಇದೆ. ಹಾಗೆ ಇದೊಂದು ಮಿನಿ ವ್ಲಾಗ್ ಆಯಿತಾ. ಇವಾಗ ಅಪ್ಲೋಡ್ ಮಾಡೋದು ಅಂತಲ್ಲ, ಒಂದೂವರೆ ವಾರ ಆಯಿತು ಮಾರ್ರೆ, ಯಾವ ವ್ಲಾಗು ಕೂಡ ನಾನು ಅಪ್ಲೋಡ್ ಮಾಡಲಿಲ್ಲ. ಸೊ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಇದು ಶಾರ್ಟ್ ವೀಡಿಯೋಸ್ ಮಾತ್ರ ಹಾಕ್ತಾ ಇದ್ದೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಿ. ಆದಷ್ಟು ವ್ಯೂಸ್ ಎಲ್ಲ ಬರ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಆದರೆ ಬೇಗ ನೀವು 10,000 ಸಬ್ಸ್ಕ್ರೈಬರ್ ಮಾಡಿಕೊಡಿ ಆಯಿತಾ. ಮತ್ತು ನಿಮಗೊಂದು ಗುಡ್ ನ್ಯೂಸ್ ಹೇಳ್ತೀನಿ ನಾನು ನನ್ನ ಕಡೆಯಿಂದ ನಿಮಗೆ. ಅದೇನಂತ ನೀವು ಗೆಸ್ ಮಾಡಿ ನೋಡುವ, ಕಮೆಂಟ್ ಮಾಡಿ. ನಿಮಗೊಂದು ಒಳ್ಳೆ ಗುಡ್ ನ್ಯೂಸ್ ಇದೆ ನನ್ನ ಸೈಡಿಂದ ಆಯಿತಾ. ಹಾಗೆ ಓಕೆ, ಎಲ್ಲರಿಗೂ thank you so much. Take care, bye bye.